ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಇಷ್ಟು ಸಂತೋಷ ತುಂಬಿದ ಮನೆಯನ್ನು ಕಂಡು ಲಕ್ಕಿ ಮನಸ್ಸಿಗೂ ನೆಮ್ಮದಿ. ಆದರೆ ಇವರನ್ನೆಲ್ಲ ನೋಡ್ತಾ ನಿಂತಿದ್ದ ಸಾನ್ವಿ ಮಾತ್ರ ಒಳಗೊಳಗೆ, ಮಗುಗೆ ವಿಷ ಹಾಕಿದ್ಲು ಅಂತ ಇಡೀ ಮನೆ ಹುಚ್ಚು ಅತ್ತೆನ ಈಚೆ ಹಾಕೋಕೆ ನೋಡಿದ್ರು. ಇನ್ನು ನಾನು ಚಾರುನ್ ಕೊಲ್ಲಲು ನೋಡಿದ್ದು ಗೊತ್ತಾದರೆ ನನ್ನ ವಧು ಈಚೆ ಹಾಕೋದು ಗ್ಯಾರಂಟಿ. ಈ ಚಾರು ವಿಚಾರ ಡೇಂಜರ್ ಅನ್ಸುತ್ತೆ. ಆದರೆ ಏನು ಮಾಡಲಿ, ದಚ್ಚು ಮಾವ ಬೇಕು. ಆದರೂ ಈ ಚಾರು ಒಂಥರ ಒಳ್ಳೆಯವಳು, ಜಾಸ್ತಿ ಒಳ್ಳೆಯವಳು ಅಂದರೂ ತಪ್ಪಿಲ್ಲ ಎಂದ್ಕೊಳ್ಳುವಾಗ ಒರಟನ ಕರೆ ಬಂದಿತ್ತು. ಮೊದಲ ಬಾರಿ ಅವನ ಕರೆ ಕಂಡು ತುಟಿ ಅರಳಿಸಿ ಹಲೋ ಒರಟ ಎಂದು ಕರೆ ಸ್ವೀಕರಿಸಿದ್ಲು ಸಾನ್ವಿ. ಏನೇ ಮನೆಹಾಳಿ, ನನ್ನೇ ನೆನಪಿಸ್ಕೊಂಡು ಕಾದು ಕೂತಿದ್ದ ಹೇಗೆ? ಈ ಒರಟ ಅಷ್ಟು ನೆನಪಾಗ್ತಿದ್ನಾ ಎಂದು ಕೇಳಲು ಹ್ಞೂ ಎಂದು ಮತ್ತೆ, ಇಲ್ಲಪ್ಪ, ನಿನ್ನ ನಾನು ಯಾಕೆ ನೆನಪು ಮಾಡ್ಕೊಳ್ಳಿ, ನಾನು ಹಾಗೆ ಸುಮ್ಮನೆ ಫೋನ್ ತಗೊಂಡು ಇನ್ಸ್ಟಾ ನೋಡ್ತಿದ್ದೆ, ನಿಂಗೆ ಕಾಲ್ ಮಾಡಿದೆ ಅಷ್ಟೆ ಎಂದಳು. ಅಷ್ಟೇನಾ, ಮತ್ತೆ ಏನು ಮಾಡ್ತಿದ್ಯಾ ಮನೆಹಾಳಿ ಎಂದು ಕೇಳುವಾಗ, ಏನಿಲ್ಲ, ಈ ಮನೆಯಲ್ಲಿ ನಮ್ಮ ಮನೆಯಲ್ಲಿ ದಿನವೂ ಬೆಳಗು ಚೈತ್ರವೇ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ ಅಂತ ಡ್ರಾಮಾ ಮಾಡ್ತಿದ್ರು, ನೋಡ್ತಿದ್ದೆ ಎಂದಳು. ನೀನು ಜಾಯ್ನ್ ಆಗೋದಲ್ವೇನೆ ಮನೆಹಾಳಿ ಎಂದು ಕೇಳಿದ. ಆಕೆ ಉತ್ತರ ಕೊಡುವ ಮುನ್ನವೇ, ಅದು ನಿಜ, ನಿಂಗೆ ದೀಪ ಹಚ್ಚೋಕೆ ಬರಲ್ಲ, ಬರೀ ಬೆಂಕಿ ಇಡೋಕೆ ಬರೋದು ಅಲ್ವಾ ಎಂದು ಕೇಳಿ ಕಾಲೆಳೆದ. ಹೌದು ಹೌದು, ನನಗೆ ಬೆಂಕಿ ಹಚ್ಚೋಕೆ ಬರೋದು, ಮತ್ತೆ ನಿಂಗೆ ತುಪ್ಪ ಸುರಿಯೋಕೆ ಅಲ್ವಾ ಎಂದು ಮೂತಿ ಮುರಿದ್ಲು. ಹೋಗ್ಲಿ ಬಿಡ ಮನೆಹಾಳಿ, ಜೀವನ ಪರ್ಯಂತ ನೀನು ಬೆಂಕಿ ಹಚ್ಚು, ನಾನು ತುಪ್ಪ ಸುರಿತೀನಿ ಎಂದ. ಅವನ ಮಾತಿಗೆ ತಲೆ ತಿರುಗಿದ ಹಾಗೆ, ಯಾಕೆ ನೀನು ಏನೇ ಸುರಿದ್ರು ನಿನ್ನ ಹೆಂಡತಿ ಹತ್ರ ಸುರಿಸ್ಕೊ, ನಾನೇನು ಹಚ್ಚಿದ್ರು ದಚ್ಚು ಮಾವನ ಹತ್ರನೇ ಹಚ್ತೀನಿ ಎಂದು ನುಲಿದು, ಅದೆಲ್ಲ ಬಿಡು, ಚಾರುನ್ ಕೊಲ್ಲೋ ಪ್ಲಾನ್ ಬಿಟ್ಬಿಡು ಹೊರಟ, ಅವಳನ್ನು ಕೊಲ್ಲೋದು ಪಾಪ, ಅದಲ್ಲದೆ ಅವಳು ಹೊಟ್ಟೆಲಿ ಪಾಪು ಇದೆ, ಯಾಕೋ ಸರಿ ಅನ್ನಿಸ್ತಿಲ್ಲ, ಅವಳಷ್ಟು ಕೆಟ್ಟವಳು ಅಲ್ಲ, ಅವಳನ್ನ ಹೆದರಿಸಿ ಬೆದರಿಸಿ ಓಡಿಸ್ಬಿಡು, ದಚ್ಚು ಮಾವನ ಮುಂದೆ ಅವಳು ಸತ್ತ ಹಾಗೆ ಮಾಡಿಬಿಡು, ಯಾಕೋ ಇವತ್ತು ಅವಳು ಹುಚ್ಚು ಆತನ ಕ್ಷಮಿಸಿದ್ ನೋಡಿ ಪಾಪ ಅನ್ನಿಸ್ತು ಎಂದ್ಲು. ದೆವ್ವದ ಬಾಯಲ್ಲಿ ದೇವಿ ಮಂತ್ರ ಬಂದ ಹಾಗೆ ಕೇಳಿ ನಕ್ಕ. ಯಾಕೆ ಕತೆ ಕ್ಲೋಸ್ ಮಾಡು ಅಂತಿದೆ, ಈಗ ಟ್ವಿಸ್ಟ್ ಕೊಡ್ತಿದ್ಯಾ ಎಂದ. ಅವಳು ನೀನು ಹೇಳಿದ ಹಾಗೆ ತುಂಬ ಒಳ್ಳೆಯವಳು, ನಾವು ಸಾಯಿಸೋಕೆ ಹೋಗಿದ್ದು ಇದುವರೆಗೂ ಯಾರಿಗೂ ಹೇಳಿಲ್ಲ ಅವಳು. ಅವಳು ಒಂದು ಮಾತು ಹೇಳಿದ್ರೆ ಸಾಕು ಎಲ್ಲರೂ ನನ್ನ ಈಚೆ ಹಾಕ್ತಿದ್ರು, ಆದರೆ ಅವಳು ಹೇಳಿಲ್ಲ. ಅಂದರೆ ನನಗೆ ಒಂದು ಚಾನ್ಸ್ ಕೊಟ್ಟಿದ್ದಾಳೆ ಅಲ್ವಾ, ಅದಕ್ಕೆ ನಾ ರೀತಿ ಪ್ಲ್ಯಾನ್ ಮಾಡಿದ್ದೆ. ಹೇಗಿದೆ ಪ್ಲ್ಯಾನ್? ಮದುವೆ ದಿವಸ ಕಿಡ್ನಾಪ್ ಮಾಡಿಸ್ಬಿಡು, ಆಮೇಲೆ ಸತ್ತಿದ್ದಾಳೆ ಅಂತ ಪ್ರೂವ್ ಮಾಡು ಅಷ್ಟೇ ಎಂದ್ಲು. ಅವಳಿಗೆ ಅರ್ಧ ಒಳ್ಳೆ ಗುಣ ಅರ್ಧ ಕೆಟ್ಟ ಗುಣ ಎಂದು ತಿಳಿದವನು, ಆಯಿತು ಆಯಿತು, ನಾನೇನೋ ಮಾಡ್ತೀನಿ, ಮತ್ತು ನೀನು ನನಗೆ ಫೋನ್ ಮಾಡೋದು ಕಲಿ, ನಿನ್ನ ವಾಯ್ಸ್ ಕೇಳದೆ ನನಗೆ ಇರೋಕ್ಕಾಗಲ್ಲ ಎಂದ. ಅವನ ಮಾತು ತುಂಟತನದಿ ಕಂಡಿತ್ತು. ಅದನ್ನು ಕೇಳಿ ಅವಳ ಮುಖದಲ್ಲಿ ನಾಚಿಕೆಯೋ ನಾಚಿಕೆ. ಅಷ್ಟೊಂದು ಚೆನ್ನಾಗಿದ್ಯಾ ನನ್ನ ವಾಯ್ಸ್? ಇದುವರೆಗೂ ಯಾರೂ ನನ್ನ ಈ ರೀತಿ ಹೊಗಳಿಲ್ಲ ಕಾಣೋ ಒರಟ ಎಂದ್ಲು. ನನ್ನ ಕಟ್ಕೊಂಡ್ಮೇಲೆ ದಿನ ಹೊಗಳ್ತೀನಿ ಬಿಡ ಮನೆ ಹಾಳಿ ಎಂದು ನಕ್ಕ. ಆಯಿತು ಎಂದವಳು, ಏನೋ ನೀನು ನಿಜವಾಗ್ಲೂ ನನ್ನ ಮದುವೆ ಆಗ್ತೀಯಾ ಎಂದು ಆಶ್ಚರ್ಯದಿಂದ ಕೇಳಿದಾಗ, ಇಲ್ಲಪ್ಪ ಸುಮ್ಮನೆ ಜೂನ್ ಫೂಲ್ ಮಾಡಿದೆ ಎಂದ. ಹಾಗಾ ಓಕೆ ಎಂದವಳು, ನೀನು ಒಂಥರ ಸ್ವೀಟಾಗಿ ಮಾತಾಡ್ಸೋದು ನಂಗೆ ಇಷ್ಟ ಕಣೋ ಒಟ್ಟ, ಮಾಡ್ತೀನಿ ಬಿಡು ಎಂದಳು. ಸರಿ, ಮುಂದಿನ ವಾರದಿಂದಲೇ ಶಾಸ್ತ್ರ ಶುರು, ಮದುವೆನ ಎಂಜಾಯ್ ಮಾಡು, ಮಿಸ್ you ಕಣ ಮನೆ ಹಾಳಿ ಎಂದ. ಅವನ ಮಾತಿಗೆ ಅವಳ ಕೆನ್ನೆ ರಂಗೇರಿತ್ತು. ಮಿಸ್ you ಕಣೋ ಹೊರಟ ಎಂದು ಕರೆ ತುಂಡು ಮಾಡಿ ನಸು ನಕ್ಕಿ ಹೋದಳು. ಈ ಮನೆ ಹಾಳಿಗೆ ನಾನೇ ಮದುವೆ ಆಗೋ ಗಂಡು ಅನ್ನೋ ಸತ್ಯ ತಾಳಿ ಕಟ್ಟಿದ ಮೇಲೆ ಗೊತ್ತಾಗೋದು ಅಂತ ಗೊತ್ತಿಲ್ಲ, ಈ ಒರಟನ ಹೆಂಡತಿ ಆಗೋದು ಗೊತ್ತಿಲ್ಲ ಪಾಪ ಎಂದ್ಕೊಂಡು ಈತನು ಕರೆ ತುಂಡು ಮಾಡಿದ್ದ. ಎಲ್ಲರೂ ತಮ್ಮ ತಮ್ಮ ಕೆಲಸದಲ್ಲಿ ತೊಡಗಿಸಿಕೊಂಡಾಗ ಈತ ಅಸುರನ ಕಣ್ಣು ತನ್ನ ವೈಫಿ ಮೇಲೆ ಹಾರಿತು. ಅವಳು ಅದಾಗಲೇ ಅವನ ಕಡೆಗೆ ನೋಡ್ತಾ ನಿಂತಿದ್ಲು. ಇಬ್ಬರ ಕಣ್ಣೋಟ ತೆರೆಯುವ ಮುನ್ನವೇ ಲಕ್ಕಿ ತನ್ನ ರೂಮಿನತ್ತ ದಯಾಪಾಲಿಸಿದ್ದ. ತಾನೂ ತಣ್ಣಗೆ ನಗುವ ನೀಡುತ್ತಾ ನೋಡಿದ್ರೂ ಅಸುರನಿಗೆ ಇನ್ನೂ ಎಂತಹ ಕೋಪ ಎಂದುಕೊಂಡು ತಾನು ಹಿಂಬಾಲಿಸಿದ್ಲು. ರೂಮ್ ಒಳಗಡೆ ಬಂದವನು ತನ್ನ ಪಾಡಿಗೆ ಕನ್ನಡಿ ನೋಡ್ಕೊಳ್ತಾ ತನ್ನ ಮೀಸೆಗಡ್ಡವನ್ನ ಸರಿ ಮಾಡ್ಕೊಳ್ತಿದ್ದ. ನೋಡೋಕೆ ಎರಡು ಕಣ್ಣು ಸಾಲದು, ಅಷ್ಟು ಮನ್ಮಥ ಅವನು. ಮದುವೆಯಾಗಿ ಒಂದು ಮಗುವಿನ ತಂದೆ ಆಗ್ತಿದ್ದಾನೆ ಅಂತ ಯಾರು ಹೇಳದಷ್ಟು ಹ್ಯಾಂಡ್ಸಮ್ ಇದ್ದಾನೆ. ಅವನನ್ನು ದೂರದಿಂದಲೇ ನೋಡ್ತಾ ನಿಂತವಳು, ಹಸುರ ಮಹಾರಾಜರು ಎರಡನೇ ರೇಖೆ ನೋಡ್ಕೊಳ್ಳೋ ಹಾಗೆ ತಯಾರಾಗ್ತಿದ್ದಾರೆ ಎಂದು ಕೇಳಿದ್ಲು. ಮೊದಲನೇ ರೇಖೆಗೆ ಆಗಾಗ ದಾರಿ ತಪ್ಪೋ ಕಾಯಿಲೆ ಇದೆ, ಅದಕ್ಕೆ ಎರಡನೇ ರೇಖೆನ ಸೇಫಾಗಿ ಸೆಟ್ ಮಾಡ್ಕೊಳ್ಳೋಣ ಅಂತ ಎಂದು ತಲೆ ಬಾಚ್ಕೊಳ್ಳುವಾಗ ಅವನ ಬಳಿ ಬರುವ ಚಾರು, ಹೌದಾ, ಚೂರು ಈ ವೈಫಿ ಮುಖ ನೋಡ್ಕೊಂಡು ಹೇಳಿ ಕೇಳೋಣ ಅಸುರ ಮಹಾರಾಜರೇ ಎಂದು ಬಾಚಣಿಗೆ ಕಿತ್ಕೊಂಡು ಕೇಳಿದ್ಲು. ಏನು ಭಯನ? ಬ್ಯಾಡ್ ಬಾಯ್ಗೆ ಯಾವ ಭಯ? ಹೌದು, ಮೊದಲನೇ ರೇಖೆ ದಾರಿ ತಪ್ಪೋ ಕಾಯಿಲೆ ಇದೆ, ಊರುದ್ಧಾರ ಮಾಡು ಉದಾರ ಮನಸ್ಸು, ತಾನೇ ಸಂಕಷ್ಟದಲ್ಲಿ ಸಾಯ್ತಿದ್ರು ಬೇರೆಯವ್ರ ಕಷ್ಟಕ್ಕೆ ಒಲಿಯುವ ದೇವತೆ ಎಂದು ರೇಗಿಸಲು ಶುರು ಮಾಡಿದ. ತಾವೇನು ಕಮ್ಮಿ ಇಲ್ಲ ಅಸುರರೇ, ತಾವು ಶಿಕ್ಷೆ ಕೊಡಿ ಅಂದರೆ ಜವಾಬ್ದಾರಿ ಕೊಟ್ಟಿದ್ದೀರಾ ಅಂತ ನೆನಪಿರಲಿ. ನಿಮ್ಮ ಗೋಲ್ ಕೂಡ ಮನೆ ನೆಮ್ಮದಿ ಉಳಿಸೋದು, ಮನೆಯವರ ಖುಷಿ ಹೆಚ್ಚೋದು, ಮನೆಯವರನ್ನ ಒಂದ್ ಮಾಡೋದೆ ಎಂದು ಚಾರು ಹೇಳುವಾಗ, ಏನು ಮಾಡೋಣ, ಮಿಸ್ ಪ್ರಬಲೆ ಸಹವಾಸ ಮಾಡಿ ಮಿಸ್ಟರ್ ಅಸುರ ಮಹಾರಾಜ ಆದೆ, ಮಿಸಸ್ ವರ್ಮಾನ ಕಟ್ಕೊಂಡು ವೆರಿ ಗುಡ್ ಬ್ಯಾಡ್ ಬಾಯ್ ಆದೆ ಎಂದು ಲಕ್ಕಿ ಹೇಳುವಾಗಲೇ ಅವನೆದೆಗೂಡಿಗೆ ಹೊರಗಿ, ಅದಕ್ಕೆ ಈ ನಿನ್ನ ವೈಫಿಗೆ ಅಚ್ಚುಮೆಚ್ಚಾದೆ, I love you Asura ಎಂದಳು. ಎಲ್ಲವನ್ನು ಒಳ್ಳೆಯತನದಿಂದ ಗೆಲ್ಲಲು ಅಸಾಧ್ಯ ಎನ್ನುವವನಿಗೆ ಎಲ್ಲವನ್ನು ಒಳ್ಳೆಯತನದಿಂದ ಸರಿಪಡಿಸುವ ಗುಣ ಅವಳದು. ಕೆಲವೊಮ್ಮೆ ಏಳು ಬೀಳು ಸಹಜ. ಅವಳ ದಾರಿಯಲ್ಲಿ ಬರೋ ಆ ಏಳು ಬೀಳುಗಳನ್ನು ದಾಟಿಸಿ ಅವಳ ಒಳ್ಳೆಯತನಕ್ಕೆ ತೊಂದರೆಯಾಗದ ಹಾಗೆ ರಕ್ಷಿಸುವುದು ಅವನ ಕರ್ತವ್ಯವೆಂದು ತಿಳಿದವನಿಗೆ ಈಗ ಅವಳ ಮೇಲೆ ಕೋಪದ ಬದಲು ಪ್ರೀತಿಯೇ ಹೆಚ್ಚಿತ್ತು. ಆದರೂ ವೈಫಿ, ಈ ಅಸುರ ಎಂದು ಆತ ಹೇಳುವ ಮುನ್ನವೇ ಗೊತ್ತು ಗೊತ್ತು ಅಸುರ ಮಹಾರಾಜರೇ, ತಾವು ಲಾಭವಿಲ್ಲದೆ ಏನು ಒಪ್ಪಲ್ಲ ಅಂತ ಎಂದ್ಲು. ತಕ್ಷಣ ಅವಳ ಭುಜಗಳ ಮೇಲೆ ತನ್ನ ಕೈಗಳಾಕಿ, ಇದು ನನ್ನ ವೈಫಿ ಅಂದ್ರೆ ಹೇಳು ಹೇಳು ವೈಫಿ, ಏನು ಲಾಭ ಕೊಡ್ತೀಯಾ ಎಂದು ಹುಬ್ಬು ಹಾರಿಸಿ ಕೇಳಿದಾಗ ನಸು ನಗುತ್ತಾ ಅವನ ಮೊಗ ಬೊಗ್ಗಸಿ ಹಿಡಿಯುವ ಚಾರು ಅವನ ಕಣ್ಣಲ್ಲಿ ಕಣ್ಣಿಟ್ಟು, ನನ್ನ ಇದೇ ರೀತಿ ಕಣ್ರೆಪ್ಪೆಯಾಗಿ ಕಾಪಾಡ್ಕೊಳ್ತೀಯಲ್ವಾ ಅಸುರ ಎಂದು ಕೇಳ್ತಾಳೆ. ಆಗ ಅವಳ ಕಣ್ಣು ತುಂಬಿ ಬಂದಿತ್ತು. ಅವಳಿಗೂ ಗೊತ್ತು ಅವಳ ಅತಿಯಾದ ಒಳ್ಳೆಯತನ ಪರಿಣಾಮ ಏನೆಲ್ಲ ಆಗುತ್ತೆ ಎಂದು. ಈ ಜೀವ ಇರೋವರೆಗೂ ನಿನ್ಗೇನಾಗೋಕ್ಕೂ ಬಿಡಲ್ಲ ವೈಫಿ, ಹಾಗೆ ನಮ್ಮ ಪಾಪುಗೂ ಎಂದು ಅವಳ ಕಣ್ಣೊರೆಸಿದ. ಅವನ ಆ ಧೈರ್ಯದ ಮಾತು ಅವಳ ಮೊಗದಲ್ಲಿ ಮರುನಗು ತರಿಸ್ತು. ತಕ್ಷಣ ತನ್ನ ಕಾಲ್ಬೆರಳಲ್ಲಿ ನಿಂತು ಅವನ ಹಣೆಗೊಂದು ಹೂ ಮುತ್ತಿಟ್ಟಳು. ಈ ಸಿಹಿ ಲಾಭಕ್ಕೆ ಸೋಲದೇ ಇರುವನೇ ಈ ಚಾರು, ನೀನಿಲ್ದೆ ಶೂನ್ಯ ಅಸುರ, ಶೂನ್ಯ. ಯಾವತ್ತೂ ಈ ಕೈನ ಬಿಡಲ್ಲ ಅಲ್ವಾ ಅಸುರ ಎಂದು ಕೇಳಿದಾಗ ಅವಳ ಕೈಗೆ ಕೈ ಸೇರಿಸಿ, ಈ ಅಸುರ ಕೂಡ ಅಷ್ಟೇ ವೈಫಿ, ನೀನಿಲ್ದೆ zero, with you I am villain cum hero ಎಂದು ಅವಳ ಮುಖದಲ್ಲಿ ನಗು ತರಿಸಿ ತಾನು ಅವಳ ಹಣೆಗೊಂದು ಮುತ್ತಿಟ್ಟ. ಹಸುರು ನನ್ನ ಆಸೆ ಅಂತ ಇನ್ನೇನೂ ಇಲ್ಲ, ನನ್ನ ಕಡೆ ಕ್ಷಣದ ತನಕ ನೀನು ಜೊತೆ ಜೊತೆಗೆ ಇರಬೇಕು, ಆಗ ಈ ಬದುಕು ಪರಿಪೂರ್ಣ ಅನಿಸುತ್ತೆ ಎಂದು ಅವನ ಹಣೆಗೆ ಹಣೆ ಸೇರಿಸಿದಾಗ, ಈ ಜೀವನಕ್ಕೆ ಸಂಜೀವಿನಿ ನೀನು ವೈಫಿ, ಸಂಜೀವಿನಿ. ಸಂಜೀವಿನಿ ಜೊತೆಗಿರೋ ತನಕ ಅಸುರನ ಉಸಿರುತ್ತೆ ಸಾಕು ಎಂದ. ತಕ್ಷಣ ಅವನ ಬಾಯಿ ಮೇಲೆ ಬೆರಳಿಟ್ಟು, ಆ ಥರ ಮಾತಾಡಬೇಡ, ನಾವಿನ್ನೂ ನಮ್ಮ ಮಗುನ ನೋಡಿಲ್ಲ, ಅದು ಪುಟ್ಟ ಪುಟ್ಟ ಕೈ ಕಾಲಲ್ಲಿ ಓಡಾಡೋದು ನೋಡಿಲ್ಲ, ನಾಮಕರಣ ಮಾಡಿಲ್ಲ, ಸ್ಕೂಲ್ಗೆ ಹೋಗೋದು ನೋಡಿಲ್ಲ, ನಿನ್ನ ಹಾಗೆ ಬ್ಯಾಡ್ ಬಾಯ್ ಅಂತ ಕಂಪ್ಲೇಂಟ್ ತರೋದು ನೋಡಿಲ್ಲ, ಅವನು ಓದಿ ನನ್ನ ಹಾಗೆ ಗುಡ್ ಗರ್ಲ್ನ ಮದುವೆ ಆಗೋದು ನೋಡಿಲ್ಲ, ಆಗಲೇ ಕಡೆ ಕ್ಷಣ ಅಂತೆ ಎಂದು ಆಕೆ ಮಾತಾಡುವುದನ್ನು ಕಣ್ ತುಂಬಿಕೊಳ್ತಾ, ಹುಡುಗಿರು ನಿನ್ನ ಹಾಗೆ ಗುಡ್ ಗರ್ಲ್ ಆಗಿರಬೇಕು ವೈಫಿ, ಹಾಗೆ ಹುಡುಗರು ನನ್ನ ಹಾಗೆ bad boy, very good bad boy ಎಂದು ನಕ್ಕಾಗ ತಾನು ಅವನೊಟ್ಟಿಗೆ ನಕ್ಕಳು. ನನಗೆ ನಿನ್ನಿಂದ ದೂರ ಇರೋಕ್ಕಾಗಲ್ಲ ಅಸುರ, ನನ್ನಿಂದ ಆಗಿರೋ ತಪ್ಪುಗಳಿಗೆ ಸಾರಿ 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 ಎಂದಳು ಕಿವಿ ಹಿಡ್ಕೊಂಡು. ನನ್ನಿಂದ ಕೂಡ ವೈಫಿ, ನಿನ್ನ ನಿನ್ನೆಯಿಂದ ಸಿಕ್ಕಾಪಟ್ಟೆ ಗೋಳುಯ್ಕೊಂಡೆ, ಸಾರಿ ಎಂದು ತಾನೂ ಕಿವಿ ಹಿಡಿದು ಕೇಳಿದ. ಅವನ ಕೈ ಕೆಳಗಿಳಿಸಿ, ಹಸುರ ಯಾವತ್ತೂ ತಪ್ಪು ಮಾಡಲ್ಲ ಎಂದ್ಲು. ತಪ್ಪು ಮಾಡೋಕೆ ನೀನೆಲ್ಲಿ ಬಿಡ್ತೀಯ ವೈಫಿ ಎಂದು ಮೆತ್ತಗೆ ಅಪ್ಪಿದವನು, I love you, I love you moon and black wifey ಎಂದ. ತಾನು ಸಿಹಿ ಅಪ್ಪುಗೆಯಲ್ಲಿ ಬೆರೆತಳು. ರೀ ಅಮ್ಮು, ಅಂತೂ ಇಂತೂ ಲಕ್ಕಿ ಫ್ಯಾಮಿಲಿ ಕಂಪ್ಲೀಟ್ ಆಯಿತು ರೀ. ಇನ್ನು ಸಾನ್ವಿ ಮದುವೆಯಾಗಿ ಹೋದರೆ ಆ ಮನೆಯಲ್ಲಿ ವಿಷ ಕಕ್ಕೋರು ಅಂತ ಯಾರೂ ಇರಲ್ಲ ಎಂದು ಅವಳಿಗಾಗಿ ಐಸ್ ಕ್ರೀಮ್ ತಂದು ಕೊಟ್ಟನು ಸಂತು. Thanks ಬಿಡಿ ಮೇಷ್ಟ್ರೇ ಎಂದು ಐಸ್ ಕ್ರೀಮ್ ಪಡೆದು, ನಮ್ಮ ಚಾರು ಮೇಡಮ್ಗೆ ಯಾವ ತಾಪತ್ರ ಇಲ್ಲದೆ ಪುಟಾಣಿ ಬೀಬಿ ಅಥವಾ ಜೀಜಿ ಬಂದುಬಿಟ್ರೆ ದೊಡ್ಡ ಮನೆ ಕಂಪ್ಲೀಟ್ ಆದಂಗೆ ಅರ್ಥ ಎಂದು ಐಸ್ ಕ್ರೀಮ್ ತಿನ್ನಲು ಆರಂಭಿಸಿದ್ಲು. ಅವಳ ಇತರರಿಗೆ ಒಳ್ಳೆಯದು ಕೋರುವ ಒಳ್ಳೆ ಗುಣವೇ ಸಂತೋಷ್ ಮನಸ್ಸು ಗೆದ್ದಿರುವುದು. ಈಗಲೂ ಚಾರು ಲಕ್ಕಿ ಸಂಸಾರದ ಬಗ್ಗೆ ಆಕೆ ಒಳಿತು ಬಯಸಿದ್ಕಂಡು, ರೀ ಇರೋದೊಂದೇ ಹಾರ್ಟ್, ಅದನ್ನು ಎಷ್ಟು ಸಲ ಗೆಲ್ತೀರಾ? ನನಗೂ ಅದೇ ಹಾರ್ಟು ಪದೇ ಪದೇ ನಿಮಗೆ ಸೆಲ್ ಆಗಿದ್ದೀನಿ ಅಂತ ನೆನೆಸ್ಕೊಂಡು ಬೇಜಾರಾಗುತ್ತೆ ರೀ. ಎಲ್ಲರೂ ಮದುವೆಗೆ ಸೆಟಲ್ ಆಗ್ತಿದ್ದಾರೆ, ಆದರೆ ನೀವು ನನ್ನ ತಂಗಿಗಾಗಿ ಅವಳು ಗುಣವಾಗೋದಕ್ಕೆ ಕಾಯ್ತಾ ಇದ್ದೀರಾ. ಅಮ್ಮು, ನೀವು ನಿಜಕ್ಕೂ ನಿಸ್ವಾರ್ಥಿರಿ ಎಂದ.
ಅಬ್ಬಾ, ನನಗೂ ಇರೋದು ಎರಡೇ ಕಿವಿ, ಅದಕ್ಕೆ ಎಷ್ಟು ಸಲ ಹೊಗಳಿ ಹೊಗಳಿ ಬೋರ್ ಮಾಡ್ತೀರಾ ಎಂದು ನಕ್ಕಳು. ನಗುವಾಗ ಅವಳ ತುಟಿಗೆ ಐಸ್ ಕ್ರೀಮ್ ಅಂಟ್ಕೊಂಡಿದ್ದು ಗಮನಿಸಲಿಲ್ಲ ಅವಳು. ಅವಳ ನಗು ನೋಡ್ತಾ ಸಂತು ಕಣ್ಣು ಅವಳ ತುಟಿ ಸವಿಯುತ್ತಿದ್ದ ಐಸ್ ಕ್ರೀಮ್ ಕಡೆಗೆ ವಾಲಿತ್ತು. ಮೇಷ್ಟ್ರೆ, ನೀವಂತೂ ಹೋದ ಜನ್ಮದಲ್ಲಿ ನನ್ನ ಹೊಗಳೋ ಕಾಂಟ್ರಾಕ್ಟ್ ತಗೊಂಡು ಸಾಲ ಇದ್ರೂ ಏನೋ ಸಿಕ್ಕಾಪಟ್ಟೆ ಹೊಗಳೋದು ಕಲ್ತಿದ್ದೀರಾ ಎಂದು ಆಕೆ ಹೇಳುವಾಗಲೇ ಅವಳ ಬಳಿ ಬಾಗಿದವನು ಮುತ್ತಿಡುತ್ತಾನೇನೋ ಎನ್ನುವಂತೆ ಮೊಗದ ಬಳಿ ಬಾಗಿ ಕೈಯಲ್ಲಿ ಐಸ್ ಕ್ರೀಮ್ ಒರೆಸಿದ್ದ. ಒಂದು ಕ್ಷಣ ಅಮ್ಮು ಹೆದರ್ಬಿಟ್ಟಿದ್ಲು. ನಂತರ ಆತ ಕೈ ತೋರಿಸಿ ಐಸ್ ಕ್ರೀಮ್ ರೀ ಎಂದಾಗ ತಲೆ ಮೇಲೆ ಕೈ ಹೊತ್ತವಳು, ಅಯ್ಯೋ ನಾನೆಲ್ಲೋ ಕೈ ಬದಲು ಬೇರೇನೋ ಬಳಸ್ತೀರಾ ಅಂದ್ಕೊಂಡು ಹೆದರ್ಬಿಟ್ಟೆ, ನೀವೋ ನಿಮ್ಮ ಅನ್ರೊಮ್ಯಾಂಟಿಕ್ ಟ್ರಿಕ್ಸ್ಗಳು ಎಂದು ರೇಗಿಸಿ ಐಸ್ ಕ್ರೀಮ್ ತಿಂದು ಮುಗಿಸಿದ್ಲು. ಹೋಗೋಣ್ವಾ ಎಂದ. ಸರಿ ಸರ್ ಎಂದಳು. ಅವಳಿಗೆ ರೊಮ್ಯಾಂಟಿಕ್ ಹುಡುಗನ ಹಾಗೆ ಸ್ವಲ್ಪ ಆಗಾಗ ಮುದ್ದು ಮಾಡೋದು ಬೇಡವಾ ಎನ್ನುವ ಸಿಟ್ಟು. ಮತ್ತೆ ಒಂದು ಸೆಲ್ಫಿ ತಗೊಳ್ಳಿ, ಇಲ್ಲಿಗೆ ಬಂದಿದ್ವಿ ಅಂತ ಎಂದ. ಅದು ಬೇರೆ ಕೇಡು ಎಂದು ಗೊಣಗಿ ಸೆಲ್ಫಿ ತೆಗೆಯಲು ಮೊಬೈಲ್ ತೆರೆದು ಪೋಸ್ ಮಾಡಿ ಎಂದು ಕ್ಯಾಮ್ರಾ ಕಡೆ ನೋಡುವಾಗ ಇನ್ನೂ ಚೂರು ಮೊಬೈಲ್ ಮೇಲೆತ್ತಿ ಎನ್ನುತ್ತಾ ಅವಳ ಬಲಗೈನ ಮೇಲೆ ಮಾಡುವಂತೆ ಬಂದು ಅವಳ ತುಟಿಗೆ ತುಟಿ ಸೇರಿಸಿದ್ದ. ಅವನ ಈ ಸಡನ್ ಮುತ್ತು ಆಕೆ ನಿರೀಕ್ಷಿಸಿರಲಿಲ್ಲ. ಗಾಬರಿಯಾಗಿ ಹಾಗೆ ನಿಂತ್ಬಿಟ್ಲು. ತಕ್ಷಣ ಮೀಸೆ ಮರಿಯಲ್ಲಿ ನಗ್ತಾ, ಐಸ್ ಕ್ರೀಮ್ ಸ್ವಲ್ಪ ಜಾಸ್ತಿ ಸ್ವೀಟ್ ಅಲ್ವಾ, ಬನ್ನಿ ಬನ್ನಿ ಅಂಗಡಿಗೆ ದೃಷ್ಟಿಗೊಂಬೆ ಬೇಡಂತೆ ಎಂದು ಮುಂದೆ ಹೋದ. ಅವನ ಈ ಮುತ್ತು ಅವಳಿಗೆ ಒಂಥರ ಹಿಡಿಸ್ತು. ಅಂತೂ ಇಂತೂ ತಾನೂ ಮುತ್ತು ಕೊಡೋ ಮಟ್ಟಕ್ಕೆ ಬದಲಾಗಿದ್ದಾರೆ PT ಮೇಷ್ಟ್ರು ಎನ್ನುವ ಹೆಮ್ಮೆ ಪಡ್ತಾ ಅವನ ಬಳಿ ಬಂದಾಗ ಯಾವುದೋ ಕರೆ ಸ್ವೀಕರಿಸಿದವನು, ಹೌದಾ ನಾನು ಈಗಲೇ ಬಂದೆ ಎಂದು ಕರೆ ಕಟ್ ಮಾಡಿ ಮುಖದಲ್ಲಿ ಗಾಬರಿ ತಂದ್ಕೊಂಡ. ಮುಂದೆ ಇನ್ನು ಒಂದೇ ಒಂದು ಕಡೆ ಸರಿ ಮಾಡೋದು ಬಾಕಿ ಇದೆ ಅಲ್ವಾ, ಅದನ್ನು ಮಾಡಿಬಿಡೋಣ, ಆಗ ಕತೆ ಕಂಪ್ಲೀಟ್ ಆಗತ್ತೆ. ಕತೆನ ಓದ್ತಾ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಫ್ಯಾನ್ಸ್ ಆಗಿ ಕಮೆಂಟ್ಸ್ ನನಗೆ ಪ್ರೋತ್ಸಾಹ ನೀಡ್ತಾರೋ ಎಲ್ಲರಿಗೂ thank you so much. ಮತ್ತೆ ಸಿಗುವ. ಫಾಲೋ ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.